ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಬಾಕಿ ಉಳಿದಿರುವ ಏಳು ನಿರ್ದೇಶಕರ ಸ್ಥಾನಗಳ ಚುನಾವಣೆಯ ಅಖಾಡದ ಕಾವು ಜೋರಾಗಿದ್ದು, ಒಂದೆಡೆಯಲ್ಲಿ ಮತದಾರರಿಗೆ ಟೂರ್ ಭಾಗ್ಯ ಕರುಣಿಸಿದ್ರೆ, ಇನ್ನೊಂದೆಡೆ ಮತದಾರರನ್ನ ತಮ್ಮತ್ತ ಸೆಳೆಯುವಲ್ಲಿ ಸಾಹುಕಾರರು ತಂತ್ರ ರಣತಂತ್ರ ಹೆಣೆಯುತ್ತಿದ್ದಾರೆ. ಹೌದು, ಡಿಸಿಸಿ ಬ್ಯಾಂಕ್ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಜಾರಕಿಹೊಳಿ ಸಾಹುಕಾರರು ಸಾಕಷ್ಟು ಪ್ರಯತ್ನ ಮಾಡ್ತಿದ್ರೆ, ಮಾಜಿ ಸಂಸದ Ramesh Katti ಜೊತೆ ಕೂಡಿಕೊಂಡಿರುವ ಶಾಸಕ Laxman Savadi ನಮ್ಮವರೇ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ ಎನ್ನುವ ಸ್ಫೋಟಕ ಹೇಳಿಕೆ ಜಿಲ್ಲೆಯಲ್ಲಿ ಸಂಚಲನ ಮೂಡಿಸಿದ್ದು, ಅಶ್ವಮೇಧ ಕುದುರೆಯನ್ನ Katti ಸವದಿ ಕಟ್ಟಿ ಹಾಕುವರೇ ಕಾದು ನೋಡಬೇಕು. ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಜಾರಕಿಹೊಳಿ ಸಹೋದರರ ಸವಾಲು ಗೆದ್ದಿರುವ ಮಾಜಿ ಸಂಸದ Ramesh Katti ಶುಕ್ರವಾರ ಗೋಕಾಕ್ ಪ್ರವಾಸ ತೀವ್ರ ಕುತೂಹಲ ಮೂಡಿಸಿದೆ. ಗೋಕಾಕ್ನಲ್ಲಿ ಈಗಾಗಲೇ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದರೂ ಕತ್ತಿ ಗೋಕಾಕ್ ಪ್ರವಾಸದತ್ತ ಎಲ್ಲರ ಚಿತ್ತ ನೆಟ್ಟಿದೆ. ರಾಯಬಾಗದಲ್ಲಿ ಅಬ್ಬರದ ಭಾಷಣ ಮಾಡಿ ಜಾರಕಿಹೊಳಿ ಸಹೋದರರ ವಿರುದ್ಧ ಸಿಡಿಗುಂಡು ಹಾರಿಸಿದ್ದ ಕತ್ತಿ ಗೋಕಾಕ್ನಲ್ಲಿ ಸಂಚಲನ ಮೂಡಿಸುವರೇ ಕಾದು ನೋಡಬೇಕು. ನಿಪ್ಪಾಣಿ ಸಹಕಾರ ಕ್ಷೇತ್ರದಿಂದ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಅವಿರೋಧವಾಗಿ ಆಯ್ಕೆ ಮಾಡಲು ಅಡ್ಡಿಯಾದ ಉತ್ತಮ್ ಪಾಟೀಲ್ ನಾಮಪತ್ರ ಹಿಂಪಡೆದ ಹಿನ್ನೆಲೆಯಲ್ಲಿ ಚುನಾವಣೆ ನಡೆಯುವುದು ಅನಿವಾರ್ಯವಾಗಿದೆ. ಆದ್ದರಿಂದ ಸುಮಾರು 80ಕ್ಕೂ ಅಧಿಕ ಮತದಾರರನ್ನ ಭದ್ರವಾಗಿ ಇರಿಸಿದ್ದಾರೆ. ನಿಪ್ಪಾಣಿ ಸಹಕಾರ ಕ್ಷೇತ್ರದಲ್ಲಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಉತ್ತಮ್ ಪಾಟೀಲ್ ಸ್ಪರ್ಧೆಯಿಂದ ಆತಂಕಕ್ಕೆ ಒಳಗಾಗಿದ್ರು. ಯಾವಾಗ ಜಾರಕಿಹೊಳಿ ಸಹೋದರರು ಜೊಲ್ಲೆ ಪರವಾದ ಮತಗಳಿಗೆ ಭದ್ರತೆ ನೀಡಿರುವುದಕ್ಕೆ ಜೊಲ್ಲೆ ಆತಂಕ ಕಡಿಮೆಯಾಗಿದೆ. ಆದರೂ Katti Savadi ಜೋಡಿ ಮೋಡಿ ಮಾಡಿದ್ರೂ ಅಚ್ಚರಿ ಪಡಬೇಕಿಲ್ಲ. ಪಿಕೆಪಿಎಸ್ ಮತದಾರರಿಗೆ ಒಂದು ಮತಕ್ಕೆ 1 ಲಕ್ಷ ಹಂಚಿಕೆ ಮಾಡ್ತಿದ್ದಾರೆ. ಈಗ 75,000 ಬಳಿಕ ಮತ್ತೆ 25,000, ಒಂದು ಮತದ ಮೌಲ್ಯ 1 ಲಕ್ಷ ಮಾತ್ರನಾ? ಡಿಸಿಸಿ ಬ್ಯಾಂಕ್ ಇತಿಹಾಸದಲ್ಲಿ ಹಣ ಪಡೆದು ಮತ ನೀಡಿದ ಉದಾಹರಣೆಗಳಿಲ್ಲ. ಹೀಗೆ ಶೇರ್ ಮಾರ್ಕೆಟ್ನಂತೆ ದಿನ ಕಳೆದಂತೆ ರೇಟ್ ಜಾಸ್ತಿ ಆಗುತ್ತದೆ ಎಂದು Laxman Savadi ಹೇಳಿದ್ರು. ಕೆಟ್ಟವರ ಸಹವಾಸದಿಂದ ನಾವು ಈ ಚುನಾವಣೆ ಸಾಕಷ್ಟು ಪ್ರತಿಷ್ಠೆಯಾಗದ, ನಾವು ಮಡಿವಂತರಾಗೇ ಇರುತ್ತೇವೆ, ಮೈಲಿಗೆಯಾಗುವುದಿಲ್ಲ. ಗೋಕಾಕ್ ಮೂಡಲಗಿ ತಾಲೂಕಿನ ಜನ ಮುಗ್ಧರು. ಇವರಿಂದ ಅವರ ಹೆಸರಿಗೆ ಕಳಂಕ ಬರುತ್ತಿದೆ. ಅವರು ಯಾರನ್ನ ಬೆಳೆಯಲು ಬಿಡುವುದಿಲ್ಲ. ಮಹೇಂದ್ರ ತಮ್ಮಣ್ಣವರ್, ದುರ್ಯೋಧನ ಐಹೊಳೆ ಸುಸಂಸ್ಕೃತರು, ಇಂಥವರನ್ನ ಬೆಳೆಯಲು ಬಿಡುತ್ತಿಲ್ಲ ಎಂದು ಶಾಸಕ Ramesh Katti ಹೇಳಿದ್ರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.